ಮೊನ್ನೆನೆ ನಮಗೆ ಡಿ ಜೆಗೆ ಸೌಂಡ್ ಸಿಸ್ಟಮಿಗೆ ಪರ್ಮಿಷನ್ ಮಾಡ್ಕಿಲ್ರಿ ಅಂತಂದು ಹೇಳಿದ್ರು. ಬಟ್ davanagere ಒಳಗಡೆ ಆನೆಕುಂದದ ದೇವಸ್ಥಾನದ ಹತ್ರ ಒಂದು ಸ್ವಲ್ಪ ಗಲಾಟೆ ಆಗಿರೋ ಸಲುವಾಗಿ ನಮ್ದು ಸ್ಟೇ ಮಾಡಿ ಸ್ವಲ್ಪ ತಡೆಯೋ ನಾನು ಹೇಳ್ತೀನಿ ಅಂತಂದು ಹೇಳಿದ್ರು. ಇವತ್ತು ನಮಗೆ ಸೌಂಡ್ ಸಿಸ್ಟಮ್ಗೆ ಪರ್ಮಿಷನ್ನು ಮೊನ್ನೆನೂ ಕೊಟ್ಟಿದ್ರು, ಇವತ್ತು ಹೇಳಿದ್ದಾರೆ ಮಾಡ್ಕೇಳ್ರಪ್ಪ ಅಂತಂದು. ಬಟ್ ಮಲ್ಲಣ್ಣರಿಗೆ ಇನ್ನೂ ಮುಂದಿನ ದಿನದಲ್ಲಿ ಗಣಪತಿ ಹಬ್ಬಕ್ಕೆ ಪರ್ಮಿಷನ್ನು ಇದೇ ರೀತಿನೇ ಕೊಡು ಮಲ್ಲಣ್ಣ ಅಂತಂದು ಕೇಳುತ್ತೇವೆ ಅನ್ನೋದನ್ನ. ಮೊನ್ನೆನೆ ನಮಗೆ ಡಿ ಜೆಗೆ ಸೌಂಡ್ ಸಿಸ್ಟಮಿಗೆ ಪರ್ಮಿಷನ್ನು ಮಾಡ್ಕಿಲ್ರಿ ಅಂತಂದು ಹೇಳಿದ್ರು. ಬಟ್ davanagere ಒಳಗಡೆ ಆನೆಕುಂದದ ದೇವಸ್ಥಾನದ ಹತ್ರ ಒಂದು ಸ್ವಲ್ಪ ಗಲಾಟೆ ಆಗಿರೋ ಸಲುವಾಗಿ ನಮ್ದು ಸ್ಟೇ ಮಾಡಿ ಸ್ವಲ್ಪ ತಡೆಯೋ ನಾನು ಹೇಳ್ತೀನಿ ಅಂತಂದು ಹೇಳಿದ್ರು. ಇವತ್ತು ನಮಗೆ ಸೌಂಡ್ ಸಿಸ್ಟಮ್ಗೆ ಪರ್ಮಿಷನ್ನು ಮೊನ್ನೆನೂ ಕೊಟ್ಟಿದ್ರು, ಇವತ್ತು ಹೇಳಿದ್ದಾರೆ ಮಾಡ್ಕೇಳ್ರಪ್ಪ ಅಂತಂದು. ಬಟ್ ಮಲ್ಲಣ್ಣರಿಗೆ ಇನ್ನೂ ಮುಂದಿನ ದಿನದಲ್ಲಿ ಗಣಪತಿ ಹಬ್ಬಕ್ಕೆ ಪರ್ಮಿಷನ್ನು ಇದೇ ರೀತಿನೇ ಕೊಡು ಮಲ್ಲಣ್ಣ ಅಂತಂದು ಕೇಳುತ್ತೇವೆ ಅನ್ನೋದನ್ನ. ಮೊನ್ನೆನೆ ನಮಗೆ ಡಿ ಜೆಗೆ ಸೌಂಡ್ ಸಿಸ್ಟಮಿಗೆ ಪರ್ಮಿಷನ್ನು ಮಾಡ್ಕಿಲ್ರಿ ಅಂತಂದು ಹೇಳಿದ್ರು. ಬಟ್ davanagere ಒಳಗಡೆ ಆನೆಕುಂದದ ದೇವಸ್ಥಾನದ ಹತ್ರ ಒಂದು ಸ್ವಲ್ಪ ಗಲಾಟೆ ಆಗಿರೋ ಸಲುವಾಗಿ ನಮ್ದು ಸ್ಟೇ ಮಾಡಿ ಸ್ವಲ್ಪ ತಡೆಯೋ ನಾನು ಹೇಳ್ತೀನಿ ಅಂತಂದು ಹೇಳಿದ್ರು. ಇವತ್ತು ನಮಗೆ ಸೌಂಡ್ ಸಿಸ್ಟಮ್ಗೆ ಪರ್ಮಿಷನ್ನು ಮೊನ್ನೆನೂ ಕೊಟ್ಟಿದ್ರು, ಇವತ್ತು ಹೇಳಿದ್ದಾರೆ ಮಾಡ್ಕೇಳ್ರಪ್ಪ ಅಂತಂದು. ಬಟ್ ಮಲ್ಲಣ್ಣರಿಗೆ ಇನ್ನೂ ಮುಂದಿನ ದಿನದಲ್ಲಿ ಗಣಪತಿ ಹಬ್ಬಕ್ಕೆ ಪರ್ಮಿಷನ್ನು ಇದೇ ರೀತಿನೇ ಕೊಡು ಮಲ್ಲಣ್ಣ ಅಂತಂದು ಕೇಳುತ್ತೇವೆ ಅನ್ನೋದನ್ನ.